ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕುಲವಳ್ಳಿ ವ್ಯಾಪ್ತಿಯ ಕಾಡಂಚಿನ ಗ್ರಾಮವಾದ ಮಾಚಿ ಗ್ರಾಮ ಹಾಗೂ ಸುತ್ತಮುತ್ತಲಿನಿಂದ ದಿನನಿತ್ಯ ವಿದ್ಯಾರ್ಥಿಗಳು ಕಾಡು ಪ್ರಾಣಿಗಳು ಆಗಾಗ್ಗೆ ಕಾಣಿಸಿಕೊಳ್ಳುವ ರಸ್ತೆಯಲ್ಲಿಯೇ ಮಾಚಿ ಗ್ರಾಮದಿಂದ ಕುಲವಳ್ಳಿ ಗ್ರಾಮಕ್ಕೆ ದಿನನಿತ್ಯ ಬೆಳಿಗ್ಗೆ ಹಾಗೂ ಸಂಜೆ ನಡೆದು ಬರ್ತಾ ಇದ್ದು ಇರುತ್ತೆ. ಅಂದಾಜು 25 ಹೆಣ್ಣು ಮಕ್ಕಳೇ ಈ ರಸ್ತೆಯಲ್ಲಿ ದಿನನಿತ್ಯ ಶಾಲೆಗೆ ಬಸ್ ವ್ಯವಸ್ಥೆ ಇಲ್ಲದ ಕಾರಣ ನಡೆದುಕೊಂಡು ಹೋಗುವ ಪರಿಸ್ಥಿತಿ ಬಂದೊದಗಿದೆ. ಮೊದಲು ಬರ್ತಾ ಇದ್ದ ಬಸ್ ಕೂಡ ಇಲ್ಲಿ ಬಂದ್ ಆದ ಕಾರಣ ಮಕ್ಕಳು ದಿನನಿತ್ಯ ಕಾಡು ಪ್ರಾಣಿಗಳ ಉಪಟಳ ನಡುವೆಯೇ ಕಾಡಂಚಿನ ಗ್ರಾಮ ಮಾಚಿಯಿಂದ ಕುಲವಳ್ಳಿಗೆ ಹೋಗಿ ಅಲ್ಲಿಂದ ಪ್ರೌಢಶಾಲೆಗೆ ಕತ್ರಿದಡ್ಡಿಗೆ ಹೋಗುವ ಕಣ್ಣೀರಿನ ಕಥೆ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಮಕ್ಕಳ ದಿನಾಚರಣೆ ನಿಮಿತ್ತವಾಗಿ ಈ ಭಾಗದ ವಿದ್ಯಾರ್ಥಿಗಳ ಅಭಿಪ್ರಾಯ ಸಂಗ್ರಹ ಮಾಡಿ ವಾಯುವ್ಯ Karnataka ಸಾರಿಗೆ ಸಂಸ್ಥೆಯ Belagavi ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಆದ ಕೆಂಪಣ್ಣ ಗುಡೇನವರ್ ಅವರ ಗಮನಕ್ಕೆ ಈ ಸಮಸ್ಯೆ ಬಗ್ಗೆ ಗಮನ ತೆಗೆದುಕೊಂಡು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಹೇಳಮ್ಮ, ನಿನ್ನ ಹೆಸರು?
ನನ್ನ ಹೆಸರು ಶಶಾಂಕ ಭೀಮ್ಸಿ ಮುಸುಂಡಿ. ನಾವು ಮಾಚಿಯಿಂದ ಕತ್ರದಡ್ಡಿ ಶಾಲೆಗೆ ಹೋಗಬೇಕು. ನಮಗೆ ಬಸ್ ಸಮಸ್ಯೆ ಇದೆ. ನಾವು ದಿನ ಬೆಳಿಗ್ಗೆ 9 ಬಸ್ಸಿಗೆ ತಪ್ಪಿದರೆ 11 ಗಂಟೆ ಬಸ್ಸಿಗೆ ಹೋಗಬೇಕು.
ಈಗ ಎಷ್ಟು ಗಂಟೆಗೆ ಬಸ್ ಬೇಕು?
9 ಗಂಟೆಗೆ ಬಸ್ ಬೇಕು.
9 ಗಂಟೆಗೆ. ಮತ್ತೆ ಸಾಯಂಕಾಲ?
ಸಾಯಂಕಾಲ 5:30ಗೆ.
ಈಗ ಬಸ್ ಇಲ್ದಿದ್ರೆ ದಿನನಿತ್ಯ ನಡ್ಕೊ ಬರ್ತೀರಾ?
ದಿನನಿತ್ಯ ನಡ್ಕೋತ.
ಎಷ್ಟು ಕಿಲೋಮೀಟರ್ ಬರ್ತೀರಾ ನೀವು?
2 ಕಿಲೋಮೀಟರ್.
2 ಕಿಲೋಮೀಟರ್ ಕತ್ರಿದಡ್ಡಿಯಿಂದ.
ಕತ್ರದಡ್ಡಿಯಿಂದ
ಕುಲವಳ್ಳಿಯಿಂದ ಕತ್ರಿದಡ್ಡಿಗೆ ಹೌದಾ?
ಅಲ್ಲಿ ಬಸ್ಸಿಗೆ ಹೋಗ್ತೇವ್ರಿ.
ಒಟ್ಟಾರೆ ಈಗ ಕುಲವಳ್ಳಿವರೆಗೂ ಬಸ್ ವ್ಯವಸ್ಥೆ ಬೇಕು ನಿಮ್ಗೆ?
ಅಲ್ಲಿ ಬಸ್ ಹೊಕ್ಕಾರಿ.
ಹೌದಾ? ಅಲ್ಲ, ಇಲ್ಲಿ ಮಾಚಿಯಿಂದ ಇಲ್ಲಿ ಕುಲವಳ್ಳಿ ಎಷ್ಟು ಜನ ವಿದ್ಯಾರ್ಥಿಗಳು ಬರ್ತೀರಾ?
ಹಾ ರೀ. ಇಲ್ಲಿ ಕುಲವಳ್ಳಿಗೆ ಒಂದ್ 20-30 ಜನ ಬರ್ತಾರೆ. ಈ ಪ್ಲಾಟ್ನೇಷನ್ ನಾವ್ ಅಷ್ಟರು ಕೂಡ ಒಂದ್ 10-15 ಜನ ಬರ್ತೀವಿ.
ಹೌದಾ? ಒಟ್ಟಾರೆ ನಿಮ್ಗೆ ಬಸ್ ವ್ಯವಸ್ಥೆ ಬೇಕು.
ಹಾ ರೀ.
ಏನ್ ಓದ್ತಾ ಇದ್ದೀರಾ ಎಲ್ಲರೂ ನೀವು?
ನಾವೆಲ್ಲ 8th 9th 10th.
Okay, ನೀನ್ ಹೇಳಮ್ಮ, ನಿನ್ನ ಹೆಸರೇನಮ್ಮ?
ಸಿದ್ದವ್ವ.
ಹಾ, ಸಿದ್ದವ್ವ. ಎಷ್ಟನೇ ಕ್ಲಾಸ್ ಅಮ್ಮ?
8th ರೀ.
8. ಓಕೆ, ಈಗ ಬಸ್ ಏನೇನ್ ಸಮಸ್ಯೆ ಐತಮ್ಮ?
ಬಸ್ ಬರುದಿಲ್ರಿ.
ಬರಲ್ಲ.
ಅದೇ 10, 11:30 ಬಸ್ ಇರ್ತೈತ್ರಿ. ಹೋದ್ ಸಾಲ್ಯಾಗ ಬೇಸ್ತ್ರಿ, ಹೊಲ್ಕಲ್ ಮನಿ ಕಳ್ಸ್ತಾರ್ರಿ.
ಮೇಷ್ಟ್ರುಗಳು ವಾಪಸ್ ಕಳಿಸ್ತಾರೆ.
ಹಾ ರೀ.
ಹೌದಾ?
ಶನಿವಾರ ದಿವಸ 8:30 ಬಸ್ ಬೇಕ್ರಿ.
ಹೌದಾ? ಈಗ ಬಸ್ ವ್ಯವಸ್ಥೆ ಕಲ್ಸ್. ಹಾ, ಮಧ್ಯಾಹ್ನ.
ಮಧ್ಯಾಹ್ನ ಬೇಕ್ರಿ.
ಮಧ್ಯಾಹ್ನ ಏನಕ್ಕೆ? ಶನಿವಾರದ ಹೊತ್ತು.
ಹಾ ರೀ.
ಓಕೆ, ಟೋಟಲ್ ಜನ ಒಂದು 30-40 ಜನ ಇದ್ರೆ ಮಾಡ್ಕೊ ಕೊಡಕಮ್ಮ.
30 ಅದೇ 30.
40 ಜನ. ಹಾ?
15 ಜನ.
15 ಜನ.
30 ಅದಾರ.
ಓಕೆ.
30 ಅದೇ.
ಹಾ.
ಎಲ್ಲಾರು ಒಟ್ಟ ಎಲ್ಲಾರ್ಗು.
ಎಲ್ಲಾರ್ದು?
20 ಜನ.
20 ಜನ ಟೋಟಲ್ 20 ಜನ ಇದ್ದೀರಾ. ಗೊತ್ತಾಯ್ತಲ್ಲ ವೀಕ್ಷಕರೇ, ಮಾನ್ಯ ಸಾರಿಗೆ ಇಲಾಖೆ ಸಚಿವರೇ, ಆ KSRTC ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೇನೆ. ನೀವು ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದು ಬಡತನದಿಂದ ಬೆಳೆದು ಬಂದಿದ್ದೀರಾ, ತುಂಬಾ ಕಿಲೋಮೀಟರ್ ನಡ್ಕೊಂಡೋಗಿ ವಿದ್ಯಾಭ್ಯಾಸ ಮಾಡಿರ್ತೀರಾ. ನೋಡಿ ಈ ವಿದ್ಯಾರ್ಥಿಗಳನ್ನ, ವಿಶೇಷವಾಗಿ ಇದಿರ್ತಕ್ಕಂಥದ್ದು ಒಂದು ಕ್ರಾಂತಿನೆಲ್ಲ ಒಂದ್ ರೀತಿ ಕಿತ್ತೂರಿನ ಒಂದ್ ರೀತಿ ಅರಣ್ಯ ಪ್ರದೇಶದಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ಕುಲವಳ್ಳಿಯ ಮಾಚಿ ಹೆಣ್ಮಕ್ಳ ಒಂದ್ ರೀತಿ ಮಾಚಿ ಈ ಕಡೆ ಭಾಗದ ಒಂದ್ ರೀತಿ ಹೆಣ್ಮಕ್ಳ ಪರಿಸ್ಥಿತಿ. ವಿಶೇಷವಾಗಿ ಇವರು ಹೈಸ್ಕೂಲ್ ವಿದ್ಯಾರ್ಥಿಗಳು ಅನ್ಸುತ್ತೆ. ದಯವಿಟ್ಟು ಸುಮಾರು ಒಂದು 20ರಿಂದ 25 ಜನ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಹೋಗ್ತಾರೆ. ದಯವಿಟ್ಟು ನಿಮ್ಮಲ್ಲಿ ಮಾನವೀಯತೆ ಇದ್ರೆ ಆ ಒಂದು ಸಮಯಕ್ಕೆ ತಕ್ಕಂತೆ ಅವ್ರು ಹೇಳ್ತಾರೆ, ಆ ಟೈಮಿಂಗ್ಗೆ ದಯವಿಟ್ಟು ತಾವು ಬಸ್ಸನ್ನ ಬಿಡುಗಡೆ ಮಾಡಿದ್ರೆ ಖಂಡಿತ ಇನ್ನ ಮಕ್ಕಳುಗಳು ಚೆನ್ನಾಗಿ ಓದ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ, thank you.
ಹೇಳ್ರಿ.
ಸರ್. ಬಸವರಾಜ್ ಸರ್, ಪತ್ರಕರ್ತರು.
ಎಸ್ ಎಸ್ ಹಾಂ.
ಈಗ ಮಕ್ಕಳ ದಿನಾಚರಣೆ ನಿಮಿತ್ತ ಒಂದು ವರದಿ ಮಾಡ್ತಾ ಇದ್ದೆ.
ಹ್ಞೂ ರೀ.
ಇಲ್ಲಿ ಕಿತ್ತೂರು ತಾಲೂಕು ಕುಲವಳ್ಳಿ ಭಾಗದಲ್ಲಿ.
ಓಕೆ ಹಾಂ.
ಅಲ್ಲಿರ್ತಕ್ಕಂಥ ಮಾಚಿ ಅಂತ ಬರ್ತದೆ. ಮಾಚಿ
ಯಾವ್ದು ರೀ? ಮಾಸ್ತಿ?
ಮಾಚಿ ಮಾಚಿ ಅಂತ ಗ್ರಾಮ ಬರ್ತದೆ.
ಮಾತಿ ಹಾಂ.
ಮಾಚಿ ಮಾಚಿ.
ಹಾಂ ಹಾಂ.
ಅಲ್ಲಿರ್ತಕ್ಕಂಥ ಪಾಪ ಪ್ರೌಢಶಾಲೆ ಹೆಣ್ಮಕ್ಳು ಸುಮಾರು ಒಂದು 18ರಿಂದ ಒಂದು 20 ಜನ ಹೆಣ್ಮಕ್ಳು ಡೈಲಿ ಒಂದು ಕಾಡೊಳಗಡೆನೆ ಅಲ್ಲಿಂದ ಕತ್ರಿದಡ್ಡಿವರೆಗೂ ನಡ್ಕೊಂಡು ಹೋಗ್ತಾರೆ.
ಓ ಹೋ ಹೋ. ಎಷ್ಟು ಎಷ್ಟು ಕಿಲೋ ಎಷ್ಟಾಗತ್ತೆ ಅದು ಡಿಸ್ಟೆನ್ಸು?
ಟೋಟಲ್ 10 ಕಿಲೋಮೀಟರ್ ಸರ್.
ಹ್ಞೂ ಹ್ಞೂ ಹ್ಞೂ.
ಕಾಡೊಳಗಡೆ ಹೋಗ್ಬೇಕು.
ಕಾಡು ಒಳಗೆ ಹೋಗ್ಬೇಕಾ? ಮತ್ತೆ ಬಸ್ಸಿಗೆಲ್ಲ ಅದು ಐತಾ? ಬಸ್ ಮುಟ್ರೆ ಬಸ್
ಬಸ್ ಹೋಗಕ್ಕೂ ಎಲ್ಲ ಎಲ್ಲ ದಾರಿ ಇದೆ, ಎಲ್ಲ ಇದೆ. ಊರ್ ಗ್ರಾಮಕ್ಕೆ ಮೊದ್ಲು ಹೋಗ್ತಿತ್ತಂತೆ,
ಓ ಹೋ ಹೋ.
ಈಗ ಬಂದಾಗ್ಬಿಟ್ಟಿದೆ. ಕಳೆದ ಒಂದು 2 ವರ್ಷಗಳಿಂದ ಬಂದಾಗಿದೆ.
Okay okay.
ಹಾಗಾಗಿ ದಯವಿಟ್ಟು ಮಕ್ಕಳ ದಿನಾಚರಣೆ ನಿಮಿತ್ತ ಒಂದು ಈ ವರದಿ ಬೆಳಕು ಚೆಲ್ತಾ ಇದ್ದೆ.
ಹಾಂ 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 ಹಾಂ.
ದಯವಿಟ್ಟು ತಾವು ಆ ಮಾಚಿ ಗ್ರಾಮಕ್ಕೆ ಒಂದು ಬಸ್ ವ್ಯವಸ್ಥೆ ಮಾಡ್ಕೊಕೊಡಿ.
ಇಲ್ಲ, ಮಾಡ್ತೀನಿ ರೀ, ಮಾಡ್ತೀನಿ. ಅದನ್ನ ಮೊದಲು ನೋಡ್ಬೇಕಾಗತ್ತೆ ಈಗ ನಾವು. ಅದು ಬಸ್ಸು ಅಲ್ಲಿ ಯಾಕೆ ಬಂದಾಯ್ತು ಮತ್ತು ಈಗ ರಸ್ತೆ ಹೆಂಗಿದೆ ಸ್ವಲ್ಪ ನಾ ಸರ್ವೆ ಮಾಡಿಸ್ತೇನೆ ರೀ. ಅದನ್ನು ನಮ್ಮವ್ರನ್ನ ಕಳಿಸ್ಬಿಟ್ಟು.
ಹಾಂ ಸರ್.
ಕಳಿಸ್ಬಿಟ್ಟು ನೋಡಿ ಅನುಕೂಲ ಮಾಡೋಣ ರೀ. ಹಾಂ
ಹಾಂ ಸರ್, ಮಾಡ್ಕೊಕೊಡಿ. ಆಮೇಲೆ
ಟೈಮ್ ಬೇಕಾಗತ್ತೆ, ಟೈಮ್ ಬೇಕಾಗತ್ತೆ ರೀ. ಇಮಿಡಿಯೇಟ್ ಸ್ವಲ್ಪ ಟೈಮ್ ಬೇಕು. ನಾನು ನೋಡಿ ಅದನ್ನ ಪರಿಶೀಲಿಸಿ ಆಕ್ಷನ್ ಮಾಡ್ತೀನಿ ತೊಗೊಳ್ರಿ, ಆಕ್ಷನ್ ತೊಗೋತೀನಿ.
Yes sir, yes sir. ಆಮೇಲೆ ವೀರಾಪುರ, MK ಹುಬ್ಳಿಯಿಂದ ವೀರಾಪುರ ಅಂತ ಬರ್ತದೆ ಸರ್.
ಹಾಂ, ಹೌದೌದು, ವೀರಾಪುರ ಗೊತ್ತು ರೀ.
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಕರೆಕ್ಟಾಗಿ 7:45ಗೆ ಬಸ್ಸೇ ಬರಲ್ಲ ಸರ್, ಕೆಲವು ಟೈಮ್ ನಿಂತೋಗ್ತಾವೆ.
ಹಾಂ ಹಾಂ. ಹಾಗಾಗಿ ವೀರಾಪುರದಿಂದ ಎಲ್ಲಿಗೆ ಹೋಗ್ರಿ ಅವರು?
ಇದಕ್ಕೆ ಜಸ್ಟ್ MK ಹುಬ್ಳಿಗೆ ಹೋದ್ರೆ ಸಾಕು. ಖಾನಾಪುರದಿಂದ 7:45 ಬಸ್ ಬರ್ತೀವಿ ಸರ್, ಅದು ನಿಂತೋಗಿದೆಯಂತೆ.
ಓಹೋ, ಸರಿ ಸರಿ, ನೋಡ್ತೀನಿ ತೊಗೊಳ್ರಿ.
ದಯವಿಟ್ಟು ಮಾಡ್ಕೊಕೊಡಿ, ದಯವಿಟ್ಟು ಪ್ಲೀಸ್ ಸರ್.
ಓಕೆ ಓಕೆ, ಸರಿ ಗುರು, ಸರಿ.
ಓಕೆ ಸರ್, ಆರಾಮ್ ಸರ್.
ಈಗ ನಾನು ಕ್ರಾಂತಿನೆಲ್ಲ ಕಿತ್ತೂರು ತಾಲೂಕಿನ ಒಂದ್ ರೀತಿ ಕುಲವಳ್ಳಿ ಗ್ರಾಮಕ್ಕೆ ಬಂದಿದ್ದೆ. ಈ ಕುಲ್ವಳ್ಳಿಯಿಂದ ನಾನು ಮಾಚಿಗೆ ಮತ್ತೆ ಈ ಕಡೆ ಪ್ಲಾಂಟೇಶನ್ಗೆ ಭೇಟಿ ಕೊಟ್ಟಿದ್ದೆ. ಇಂಥ ಸಂದರ್ಭದಲ್ಲಿ ವಾಪಸ್ ಬರುವಾಗ ಈ ಹೈಸ್ಕೂಲ್ ಹೆಣ್ಮಕ್ಳು ಸಿಕ್ಕಿದ್ರು. ಇವರು ದಿನನಿತ್ಯ ಕತ್ರಿದಡ್ಡಿಗೆ ಹೋಗ್ತಾರೆ.
ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ಸುಮಾರು ಒಂದು 20ರಿಂದ 30 ಜನ ವಿದ್ಯಾರ್ಥಿಗಳು ವಿಶೇಷವಾಗಿ ಮಾಚಿ ಮತ್ತೆ ಈ ಕಡೆ ಯಾವ್ದು ಪ್ಲಾಂಟೇಶನ್ ಮತ್ತೆ ಕುಲ್ವಳ್ಳಿಯಿಂದ ಕತ್ರಿದಡ್ಡಿಗೆ ಹೋಗ್ತಾರೆ. ಈಗ ನಾವೇನು ಕೇಳೋದಪ್ಪ ಅಂತಂದ್ರೆ, ಈ ಸರ್ಕಾರಕ್ಕೆ ಏನಪ್ಪಾ ಕೇಳೋದಂದ್ರೆ, ದಯವಿಟ್ಟು ಜನಪ್ರತಿನಿಧಿಗಳಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಇವ್ರಿಗೆ ಬಸ್ ವ್ಯವಸ್ಥೆ ಮಾಡಿ. ಯಾಕಪ್ಪ ಅಂತಂದ್ರೆ ಪಾಪ ಹೆಣ್ಮಕ್ಳು ವಿಶೇಷವಾಗಿ ಬಹುತೇಕ ಗ್ರಾಮೀಣ ಪ್ರದೇಶದಲ್ಲಿ ಅಷ್ಟು ದೂರ ಹೋಗಿ ಕಲಿತಾವ್ರಲ್ಲ, ಅದಕ್ಕೆ ಹೆಮ್ಮೆ ಪಡ್ಬೇಕು. ಮತ್ತೆ ಈಗ ನಾನ್ ಕೇಳೋದು, ದಯವಿಟ್ಟು ಅವ್ರಿಗೆ ಬೆಳಗ್ಗೆ 9:30ಗೆ ಮತ್ತೆ ಸಾಯಂಕಾಲ 5:30ಗೆ ದಯವಿಟ್ಟು ಇಂಥ ಕಾಡು ಪ್ರದೇಶಗಳಲ್ಲಿ, ಮೊದಲೇ ಅರಣ್ಯ ಪ್ರದೇಶ ಸಾಕಷ್ಟು ಇದಾಗಿರುತ್ತೆ, ಇಂಥ ಸಂದರ್ಭದಲ್ಲಿ ದಯವಿಟ್ಟು ಮಾನ್ಯ ಸಾರಿಗೆ ಇಲಾಖೆ ಸಚಿವರಿಗೂ ನಾನು ಟ್ವೀಟ್ ಮಾಡ್ತೀನಿ, ದಯವಿಟ್ಟು ಇವ್ರಿಗೆ ಒಂದು ಬಸ್ ವ್ಯವಸ್ಥೆ ಕಲ್ಸ್ಕೊಡಿ ಸ್ವಾಮಿ, ಆಯ್ತಾ? ಇನ್ನು ಏನು ಎಂತೆಂಥವ್ರಿಗೋ ಬಸ್ಗಳೆಲ್ಲ ಖಾಲಿ ಹೋಗ್ತಾ ಇರ್ತವೆ, ವಾಪಸ್ ಬರ್ತವೆ. ಇಲ್ಲಿ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಬಸ್ಸು ವ್ಯವಸ್ಥೆ ಕಲ್ಸ್ಕೊಟ್ರೆ ಖಂಡಿತ ಅದಕ್ಕೆ ಸಾರ್ಥಕ ಆಗುತ್ತೆ ನಿಮ್ಮ ಸಾರಿಗೆ ಇಲಾಖೆಗೆ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಒಂದು ಬಸ್ ವ್ಯವಸ್ಥೆನ ಮಾಡ್ಕೊಕೊಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಬ್ಬ ಪತ್ರಕರ್ತನಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಇನ್ನಾದ್ರೂ ಈ ಕಾಡಂಚಿನ ಮಾಚಿ ಗ್ರಾಮದ ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ tv24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.